ಮೊಬೈಲ್ ಕಸ್ಕೊಳಂಗಿಲ್ಲ ಇಲ್ಲ ಅಪ್ಪ. ಈಗ ಗಂಡ ಮಂಗೆ ನೋಡಿದ್ರೆ ಹೆದ್ರಿಕ್ ಬರುತ್ತ.
ಏನು ಮಾಡಲ್ಲ.
ಹಾ, ಇದೆಲ್ಲ ಆಗಲ್ ಬಿಸ್ಕಿಟ್ ಕೊಟ್ಟಿದ್ದೆಲ್ಲ ನೀ. ಅರೆ ಅಲ್ಲೋಡ ಅಲ್ಲೋಡ ಅಲ್ಲೋಡ, ಹೆಂಗ್ ಚೆಕ್ ಮಾಡುತ್ತ ಬೈಕಿನ ಕಡೆ. ಅಯ್ಯೋ, ಅದ್ ಯಾರ್ದ ಕ್ಯಾರಿ ಬ್ಯಾಗ್ ಎಲ್ಲ ಚೆಕ್ ಮಾಡತೈತಿ.
ಏನ ಸಿಕ್ತ ಏನ ಸಿಕ್ತ?
ಅಯ್ಯೋ, ಅದೇ ಹೋಯ್ತು, ಎಲ್ಲ ಹಾಳಿನ ಹೋಯ್ತು ಪಾಪ ಯಾರ್ದೇನ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಹಿಂದಿನ ಲಾಗ್ ಒಳಗ್ ನೋಡಿದ್ರಲ್ಲ, ನಾನು ಇಲ್ಲಿಗೇನ ನಿಲ್ಸಿದ್ದೆ. ಸೊ ಇಲ್ಲಿಂದ ವಾಪಸ್ ಕಂಟಿನ್ಯೂ ಮಾಡಾತೀನಿ. ಬರ್ರಿ, ಇವತ್ತಿನ ನಮ್ ಪಯಣ ಹುಲಿಗೆಮ್ಮನ ಕೊಳ್ಳಕ್ ಹೊಂಟಿ ನೋಡ್ರಿ. ನಾನು ಇದ ಫಸ್ಟ್ ಟೈಮ್ ಹೊಂಟೀನಿ. ಸೊ ಹಂಗಾಗಿ ನಾನು ಫುಲ್ ಎಕ್ಸೈಟ್ಮೆಂಟ್ ಒಳಗದೀನಿ. ಯಾಕಂದ್ರ ನೋಡ್ಬೇಕನ್ನೋ ಒಂದ್ ಖುಷಿ ಒಳಗ. ಸೊ ನನಗ ಮತ್ತ ನಿಮಗ ಇಬ್ಬರಿಗೆ ಫಸ್ಟ್ ಟೈಮ್ ಆಗಿರ್ಲಿಂತ್ರ ಬರ್ರಿ ಹೋಗುನು ನೋಡೋಣಂತ. ಅರೇ ಬಂತ್ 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 ನೋಡ್ರಿ, ಅಲ್ಲಿ ಏನೈತಲ್ಲ ಹುಲಿಗೆಮ್ಮನ್ ಕೊಳ್ಳ ದ್ವಾರ ಬಾಗಲ ಕಾಣ್ಸಾಕತ್ತು. ಅದೇನೋ ಗೊತ್ತಿಲ್ಲ, ಅದ ದ್ವಾರ ಬಾಗಲ ನೋಡ್ತಿದ್ದಂಗನ ಖುಷಿ ಆಗ್ಬಿಡತ್ತ. ಅಲ್ಲಿ ಕಾಣ್ಸತ್ ನೋಡಿ, ಶ್ರೀ ಸುಕ್ಷೇತ್ರ ಹುಲಿಗೆಮ್ಮ ದೇವಿ ಮಹಾದ್ವಾರ. ಬರ್ರಿ ಹೋಗುಣಂತ. ಬರೀ ಅಲ್ಲಿ ಇಲ್ಲಿ ನೋಡ್ದಾಗ ನಂಗ ಅನಸ್ತಿರ್ತ, ಅಯ್ಯೋ ಇದು ನಮ್ ಊರ್ ಹತ್ರನ ಐತಿ, ಬಟ್ ನೋಡಕ್ ಆಗಿಲ್ಲ ನೋಡಕ್ ಆಗಿಲ್ಲ ಅಂತೇಳಿ. ಬಟ್ ಇವತ್ ನಮ್ಮವ್ವ ಹೇಳ್ಬೇಕಂದ್ರ ನನ್ ಸಂಬಂಧನ ಕರ್ಕೊಂಡ್ ಹೊಂಟಾಳ. ನಮ್ ತಮ್ಮಾಗ ಹೇಳಾತಿದ್ಲು, ನೋಡಿಲ್ಲ ಅಂತ ನಿಮ್ಮ ಅಕ್ಕ, ಹೋಗ್ ಬರೋ ನಡಿ ಅಂತ ಹೇಳಿ. ಸರಿ ಆಯ್ತ್ ಅಂತೇಳಿ ಎಲ್ಲಾರು ಹೊಂಟಿವ್ ನೋಡ್ರಿ. ಬರ್ರಿ ಇವಾಗ ಅಲ್ಲಿ ಹೋದ್ಮೇಲೆ ನೋಡೋಣಂತ. ಫೈನಲಿ ನೋಡ್ರಿ, ಅಲ್ಲಿಂದ ಇಲ್ಲಿಂದ ಕಾಣ್ಸಾತೈತ್ ನೋಡ್ರಿ, ಇದ huligemman kolla. ಓಡಿಸ್ಬೇಡ. ಇಲ್ಲಿ ಬರ್ತಿದ್ದಂಗನ ನೋಡ್ರಿ, ಅಲ್ಲಿ ಏನೈತ್ಲ ಹನುಮಂತ ದೇವ್ರ ದರ್ಶನ ಮಾಡ್ಕೊಂಡಿವಿ. ಮಾಡ್ಕೊಂತಿದ್ದಂಗನ ಇಲ್ಲಿ ನೋಡ್ರಿ ಕೆಂಪ್ ಮಂಗೆ ಎಷ್ಟ್ ಅದಾವು. ಈ ಬದಾಮಿ ಬರ್ತಿದ್ದಂಗನ ಈ ಕೆಂಪ್ ಮಂಗೆ ಕಾಣಿಸ್ಲಿಲ್ಲ, ನಮ್ ಬದಾಮಿನ ಅನ್ಸಂಗಿಲ್ಲ. ಸೊ ಯಾವಾಗ ಮಂಗೆ ನೋಡ್ತೀವಿ ಅಲ್ಲಿಗೆ.
ಏನು ಮಾಡೋದಿಲ್ಲಪ್ಪ, ಹೆದ್ರಿಕ್ ಬರ್ತಾವ ಮತ್ತ. ಅಲ್ಲೋಡ ಅಲ್ಲೋಡ. ಏ ಹಲೋ ಇಸು,
Hi Venky, your brother is friend is here.
hi.
Praveen Kumar your ದೋಸ್ತ ಹೆಣ್ಮಕ್ಳು ವಾಲೆ.
ನೋಡ್ಲ ಬೈಕ್ ಅದ್ರ ನೋಡಗ, ಅದು ಹೆಂಗ್ ನೋಡತ್ ಕೆದ್ರಿ ಕೆದ್ರಿ.
ಏ ಪ್ಯಾಕ್ ಮಾಡ್ತಾವ ಏನ್
ಹೆಂಗ್ ಚೆಕ್ ಮಾಡ್ತಾವ ನೋಡು ಎಲ್ಲಾ ಪರ್ಸ್ ಎಲ್ಲ. ಅಯ್ಯ ಅಲ್ಲೊಂದ್ ಐತಲ್ಲ ಯಪ್ಪ, ಅದು ಹೆದ್ರಿಕ್ ಬರ್ತಲೆ ತಾಯಿ ಕಡೆ.
ಮರಿ. ಏನ ತಿನ್ನಾಕ ಕೊಡ್ಬೇಕ್ರಿ, ಏನೈತಿ ಇಲ್ಲಿ?
ಹೌದು, ಏನು ತಂದೆ ಇಲ್ಲ, ಬಿಸ್ಕಿಟ್ ಇತ್ತು ನೋಡಿ ಕಡೆ. ಬಾ ಅಪ್ಪ ಸಹನೆ. ಆಂಜನೇಯ ಸ್ವಾಮಿ, ಧೈರ್ಯ ಮಾಡಿ ಬಂದ್ ಮೊಬೈಲ್ ಕಸ್ಕೋಬೇಡ. ಈ ಮೊಬೈಲ್ ಅವ್ರ ಮತ್ ನಮ್ಮ ಮನಿ ಒಳಗ ಹೋಗಂಗಿಲ್ಲ, ಹೌದಿಲ್ಲ? ಹೌದು, ಒಂದೊಂದೇ ಕೊಡು, ಸಿಂಗಲ್ ಸಿಂಗಲ್ ಯಾರಿಗಂತ ಕೊಡ್ತಿ? ಏ ಇದು ಕೊಡ್ಲ ಪಾಪ ಐತೆ ಅದಕ್. ಏ ಅದು ಗಂಡ ಐತ್ಲಪ್ಪ, ಹೆದ್ರಿಕ್ ಬರ್ತಲ್ಲ ನೋಡು. ಇಸ್ಕೋರಿ ಇಸ್ಕೋರಿ, ಕಡಿತಾವ್ರಿ ಕಡಿತಾವಂತ ಇಸು, ಕೈಯಾಗ ಕೊಡ್ಬೇಡ. ಗೊತ್ತಿದ್ದು ಗೊತ್ತಿದ್ದು ಮತ್ತೇನ ಅಂತಾರಲ್ಲ, ಇಸು ಕಸ್ಕೊಳಕ್ ಬರ್ತ.
ಎಲ್ಲದ ಮಾತಿಲ್ಲ.
ಅಲ್ಲ ಇಲ್ಲ, ನಿನ್ ಕೈಯ ನೋಡಿಲ್ಲ.
ತೆಗಿಬಲ್ಲಿ ಹಿಂಗೆ ತಿನ್ನ ಕೊಟ್ರೆ ಯಾಕೆ
ನಾ ಕೊಡಲ್ಲ. ಮೀ ನಾನು ತೋರ್ಸ್ ಮಿಪ್ಪ ಬರೀ ಅವ್ರನ್ನ ತೋರ್ಸ್.
ಏನಿಲ್ಲ ಅದು.
ಅವು ಎಲ್ಲ ಹೋದ್ಲ ಬೇಯಿಸ್ಕೊಂತೀವಿ ನಾವು ಮಂಗ್ಯಾನಿಂದ ಬಿದ್ದು. huligemman kolla ಎಲ್ಲೈತಿ?
huligemman kolla.
ಆಂಜನೇಯ ಸ್ವಾಮಿಗೆ ನಮಸ್ಕಾರ ಮಾಡ.
ಶಿವ ಶಿವ.
ಬಜರಂಗಿಲ್ಲ? ಹಾ, ಬಜರಂಗಿಲ್ಲ.
ಅದು ಗಂಡ ಹೂವು ಬಂತು. ಏ ಗಂಡ್ಯ.
ಬಾಯ್.
ಬರ್ರಿ ಫ್ರೆಂಡ್ಸ್ ಹೋಗುನು. ಅದು ಮೇಲ್ ಐತ್ ನೋಡ್ರಿ, ಅಲ್ಲಿ ಮ್ಯಾಲ್ ಕಾಣ್ಸತ್ ನಿಮ್ಗ. ಅಲ್ಲೆಲ್ಲಾ ನಮ್ ತಮ್ಮ ಮತ್ತ ಮಂಜಕ್ಕ ಎಲ್ಲಾರು ಹೊಂಟಾರ್ ನೋಡ್ರಿ. ನಾವ್ ಇಲ್ಲೇ ಇನ್ನ ಹಿಂದ ಉಳ್ಕೊಂಡಿವಿ.
ಹುಲಿಗೆಮ್ಮನ ಕೊಳ್ಳಕ್ ಬಂದೀವ್ರಿ, ಬರ್ರಿ ನೋಡೋಣ. ಎಲ್ಲಾರು ಬರ್ರಿ, ಒಂದ್ಸಲ ವಿಸಿಟ್ ಮಾಡ್ಕೊಂಡ್ ಬರ್ರಿ.
ಇಲ್ಲಿಂದ ನಿಮ್ಗ ಏನ್ ಕಾಣ್ಸುತ್ತೆ, ಇದು ಹತ್ತಿ ಬಿಟ್ಟು ಪೂರಾ ಮ್ಯಾಲ್ ಹೋಗೋದೈತ್ ನೋಡ್ರಿ. ಆಲ್ಮೋಸ್ಟ್ ಈಗ ಎಲ್ಲಾರು ನಮ್ಮ ಅವ್ವಾರ ಅಲ್ಲಿ ಹೋಗಿ ರೀಚ್ ಆಗ್ಯಾರ ಅನ್ಸುತ್ತ. ನಾವ್ ಅಷ್ಟ ಇವಾಗ ಹಿಂದ್ ಉಳ್ಕೊಂಡಾರು. ಅಲ್ಲಿಂದ ಫುಲ್ ದಿಬ್ಬ ಹತ್ತಿ ಬರಟಿಗೆನ ಏನೈತಿಲ್ಲ ನೋಡ್ರಿ, ಇಲ್ಲಿ ಸುಸ್ತಾಗ್ಬಿಡ್ತು. ಅಂದ್ರ ಒಂಥರ ದಮ್ ಹತ್ಬಿಡ್ತು. ಪಾಪ ನಮ್ಮ ಮಂಜಕ್ಕಗೆ ಎಷ್ಟ್ ಸುಸ್ತಾಗೈತೆ ಗೊತ್ತಿಲ್ಲ, ಸಾವಕಾಶ ಬರತ್ತಾಳ ಪುಟ್ಟನ್ ಕರ್ಕೊಂಡು. ಬಾಳ ಏರಿ ಐತ್ ನೋಡ್ರಿ, ಹೋಗ್ಬೇಕಾದ್ರೆ ಏರಿ ಆಗತ್ತಲ್ಲ, ಹಂಗಾಗಿ ದಮ್ ಹತ್ತತ್ತ.
ಗೋಲ್ಡನ್ ಬಿಸ್ಕೆಟ್ ಬಿಸ್ಕೆಟ್ ನೋಡ್ರಿ, ನಾವು ಇನ್ನ ಹಿಂದಾದೀವಿ. ಆಗ ನಮ್ಮ ಅಕ್ಕ ಬಂದ್ ಕುಂತಾಳ ಅಲ್ಲಿ. ಅಚ್ಚರ್ದಿಲ್ಲ, ಇದು ಮಮ್ಮಿ ಅದ ಚಾನಲ್.
ಇಲ್ಲಿಂದ ನೋಡ್ತಿದ್ದಂಗನ ಏನೈತಲ್ಲ ಬಾಳ ಅಂದ್ರ ಬಾಳ ಖುಷಿ ಆಗ್ಬಿಡ್ತು. ಇದು ಬಂದು ಮಳೆಗಾಲ ಮತ್ತೆ ಚಳಿಗಾಲ ಯಾವ ಟೈಮ್ನಾಗ ನೋಡ್ರಿ, ಅದ್ರೊಳಗ ಮಳೆಗಾಲದಾಗ ಫುಲ್ಲು ನೀರ್ ಇರುತ್ತಂತ. ಬಟ್ ಇವತ್ತಿಗೂನು ಅದ್ ನೀರ್ ಇತ್ತು ನಾವ್ ಹೋದಾಗ, ಅದೊಂಥರ ಫುಲ್ ಖುಷಿ ಆಗ್ಬಿಡ್ತಿ ನಮಗ. ಎಷ್ಟ್ ಎತ್ತರ್ಲಿಂತ್ರ ಬೀಳತ್ ನೋಡ್ರಿ ನೀರು.
ಬರ್ರಿ ಹೋಗೋಣ, ಮ್ಯಾಕ್ ಹೋಗೋಣ. ಅಲ್ಲಿ ಮೊದಲ್ ಮ್ಯಾಗ ಹೋಗೊಂಡ್ ಬರಲ್ಲ, ಮ್ಯಾಗ ಹೋಗೋಣಪ್ಪ ಮೊದ್ಲ.
ಮೇಲೆ ತಳಗ ಬಿಡುಂಬ. ಏ ಫಸ್ಟ್ ತಳಗ ಯಾವತ್ಲಿಗೂ ಸಣ್ಣವ್ರಿಂದ್ರ ಮ್ಯಾಗ
ಅಲ್ಲಿ ನೋಡಲ್ಲ, ಅಮ್ಮ ಅಲ್ಲಿ ಹೋಗ್ಯಾಳ.
ಅದ ಮೇಡ್ರಿ ಮೇ ಯಾವತ್ಲಿಗೂ ಸಣ್ಣವ್ರಿದ್ದ ದೊಡ್ಡವ್ರ ಇಲ್ಲ.
ಅಲ್ಲ, ಅವು ಆಲ್ರೆಡಿ ಹೋಗಿ ನಿಂತ ಅಲ್ಲ, ಅದಕ್ಕ ಅಲ್ಲಿ ಹೋಗಿ ಅವಂಗುರ್ಕ್ ಹೋಗಿ ತಳಕ್ ಬರೋಣ ಆಮೇಲೆ. ಆ ಏನು ನಿಲ್ಲ, ಅಮ್ಮ ಹೋಗ್ಯಾಳ.
ನಾವ್ ಹೋಯ್ ಬರ್ಲ?
ಚಪ್ಪಲ್ ಇಲ್ಲೇನ? ಹೋಗ್ಬಪ್ಪ ನೀ. ಮಸ್ತ್ ಬಂದಿದ್ದಕ್ಕೂ ನೀರ್ ಬೀಳಾತವ. ಹಾ, ಆಮೇಲೆ ಹೋಗೋಣಲ್ಲ.
ಇಲ್ಲಿ ಹಾಕಿ ತಳಗ ಹೌದು.
ಆಕೆ ಅವ್ವ ಅಲ್ಲಿ ಹೋಗ್ಯಾಳ, ಅಲ್ಲಿ ಹೋಗ್ಯಾಳ, ಅಲ್ಲಿ ಮ್ಯಾಲ ಅಲ್ಲೆಲ್ಲ ಕಾಣತಿದ್ಲ. ಬಾ. ಎಲ್ಲೆ ಇದಾ? ಆದ್ರೆ ಈಗ ಚಲೋ ಐತಲ್ಲ, ಬಂದದ್ದಕ್ಕ ನೀರ್ ಬೀಳಾತು. ಬರ್ರಿ. ದಂಡಿ ಎಲ್ಲಿ ದಗಡಿ ಜಳಕ.
Badami taluk, Bagalkot ಜಿಲ್ಲಾ, ಸುಕ್ಷೇತ್ರ ಶ್ರೀ ಹುಲಿಗೆಮ್ಮ ದೇವಿ ಕೊಳ್ಳ, BN Jalihal.
ಹಾ ಹೇಳ. ಕೊಳ್ಳ, ಹುಲಿಗೆಮ್ಮ ದೇವಿ ಕೊಳ್ಳ, huligemman kolla.
ಹುಲಿಗೆಮ್ಮನ ದೇವಿ ಕೊಳ್ಳ.
ಇರ್ಲಿ.
ಇಲ್ಲಿ ತೋರಿಸ್ರಿ.
ಈ ಅವ ರೀಲ್ಸ್ ಮಾಡ್ತಾನ, ಬರೇ ರೀಲ್ಸ್ ಮಾಡ್ತಾನ ಹೌದಿಲ್ಲ? ಅಲ್ಲ, ಎಷ್ಟೋ ಅವ ಎಷ್ಟೊಂದ್ ನೀರ್
ಇಲ್ಲಿ ಕಂಟಿನ್ಯೂ ನೀರ್ ಇರುತ್ ನೋಡ್ರಿ ಕಾಲೊಳಗ, ಯಾಕಂದ್ರ ನೀರ್ ಬೀಳ್ತಿರುತ್ ನೋಡ್ರಿ. ಇಲ್ಲಿ ಎಲ್ಲಾ ಫುಲ್ ನೀರ್ ನೀರ್ ಇರುತ್ತ, ಬಾಳ ಕಾಲ್ ಜಾರ್ತಾವು. ಯಾರ ಆಗ್ಲಿ ಸ್ವಲ್ಪ ಹುಷಾರಾಗಿ ಹೋಗ್ರಿ. ಅದ್ರೊಳಗ ಮಕ್ಳಿದ್ದಾಗ ಬಾಳ ಹುಷಾರಾಗಿ ನೋಡ್ಕೊಂಡ್ ಹೋಗ್ರಿ.
ನಾನ್ ಜಾತ ನಲ್ಲಕ್ ಬರ್ರಿ ಯಾರು. ಫಸ್ಟ್ ನೀ ಗುಡಿ ಹೋಗ್ಬೇಕ ಯಪ್ಪ ತಮ್ಮ, ಫಸ್ಟ್ ನೀ ಗುಡಿಗೆ ಹೋಗ್ಬೇಕು.
ಹತ್ತ.
ಆಟ ಹುಡುಗ ಲಕ್ಷ್ಮ ಬರ್ರಿ ಮೊದಲು ಆಟ.
ಸರಿ, ಆ ಗುಡಿಗೆ ಹೋಗ್ಬರೋಣ ನಡ್ರಿ.
ಫಸ್ಟ್ ಅದಕ್ಕ ನಿಂತಿದ್ನ.
ಹೌದ್, ಇಲ್ಲಿ ನೀರ್ ಹರಿದ್ ಹರಿದ್ ಜಾರ್ತಾವನ ಕಾಲು. ನಡ್ರಿ, ಸಾವಕಾಶ ನಡ್ರಿ, ಬರ್ರಿ. ನಾವ್ ಇನ್ನ ಅಲ್ಲೇ ಇಳೀನಿ ಇಳೀನಿ ಅನ್ನತಿದ್ರ, ಅಲ್ಲೇ ಇಳೀನಿ ಅನ್ನತಿದ್ರ. ನೀನ್ ನೋಡೇ ಮ್ಯಾಕ್ ಬಂದಿ, ನಾವು ಮ್ಯಾಗ ಹೋಗಿ ನಿಂತಾರ ಅಲ್ಲೇ ಹೋಗಮ್ಮ.
ಅಲ್ಲಿ ಏನ್ ಹೇಳಿದೆ ಕಂಡಕ್ಟರ್ ಕಾಲ್ ಜರ್ತಾ ಇವ್ ದೂರ ತಗೊಂಡು
ಚಂದ ಐತ್ ನೋಡಾಕ, ಹೌದಿಲ್ಲ?
ನೀರ್ ಬರ್ತಾ ಎಂತ ನೀರು
ಇದು ಎಲ್ಲಿ ನೀರ್ ಬರ್ತ? ಮಳಿ ಬಂದ್ರ ಬರುದಾನ?
ಮಳಿ ಬಂದ್ರೆ ಅಷ್ಟೇ ಇದೆ.
ಅದ
ರಾತ್ರಿ
ಕೈ ಹಿಡ್ಕೊಳ್ಳಿನಿ ಯಾವ ಅಕ್ ಮಮ್ಮಿ ಎಲ್ಲದ ಅಲ್ಲೇ
ಬ್ಯಾನ್ ಹಿಡ್ಕೊಂಡಿದ್ದು ಕಾಲ್ ಹಿಡ್ಕೊಂಡಿದ್ದೆಲ್ಲ.
ಎಲ್ಲಿ? ಮೈ ಮ್ಯಾಗ ಬ್ಯಾನ್ ಹೊಕ್ಕವ ಅಂತೇಳಿ ನಾವ್ ಅರ್ಬಿಟ್ಟನ ತಂದಿಲ್ಲ ಅಲ್ಲ ತೋರ್ಸ್ಕೊಳಕ್. ಹೌದ್ ನೋಡುದು ಹೆಂಗೈತಿ, ಎಂತದೈತಿ ನೋಡ್ರಿ ಬಂಡಿ.
ಎಲ್ಲಿ ಹೇಳಿ ಬಂಡಿ
ಇದೇನದು ಗುಡ್ಡ ಒಂದ ಕಲರ್ ಅಂತದ.
ಒಂದ ಐದು ಕಾಲು.
ಕಾಣತ್ತ ನಿನಗ?
ಇಲ್ಲಿ ಇಷ್ಟು ಚಂದ ನೀರ್ ಬೀಳೋದ್ ನೋಡಿದ್ಮೇಲೆ ಅನ್ಸಾಕತೈತ್ ನಮಗ, ಓ ನಾವು ಏನೈತಲ್ಲ ಬಟ್ಟಿ ಗಿಟ್ಟಿ ತರ್ಬೇಕಿತ್ ನೋಡ್ ಮಕ್ಕಳ, ಅಟ್ಲೀಸ್ಟ್ ಅವ್ರಾದ್ರೆ ಎಂಜಾಯ್ ಮಾಡ್ತಿದ್ರಂತ. ಅಲ್ಲಿ ಕೆಳಗ ಫುಲ್ ಚಿರಾಡ ಹಾಕ್ಬಿಟ್ಟಾರ ನೋಡ್ರಿ, ಯಾಕಂದ್ರ ಆ ನೀರಿನ ಬುಡಕ್ ಕೆಳಗ್ ನಿಂತ್ಕೊಂಡ್ ಜಳಕ ಮಾಡ ಹಾಕ್ಬಿಟ್ಟಾರ.
ಹಿಂಗ್ ಮಾಡಿ ಮಾಡೇ ಹೋಗ್ತಾರ ಅವ್ರು. ಅದ ಅಂತೀನಿ ಆಟ ಐತ್ ದೊಡ್ಡ ಆಟ. ನಾವ್ ಒಳಗ್ ಹೋಗಲ್ಲ, ಇಲ್ಲೇ ಸಾಮಾರ್. ಏ ಒಳಗ್ ಹೋಗ್ಬಾರ್ದೇವ, ನಾವ ಓಪನ್ ಮಾಡಿ ಮತ್ ಬೇಸ್ಕೊಂತೀವಿ. ಇಲ್ಲೇ ಸಾಮಾಡ.
ನೀವು ಇಲ್ಲಿಂದ ಹುಲಿಗೆಮ್ಮ ದೇವಿ ದರ್ಶನ ಮಾಡ್ಕೋರಿ. ಫಸ್ಟ್ ಏನೈತಲ್ಲ ಹುಲಿಗೆಮ್ಮ ದೇವಿ ದರ್ಶನ ಮಾಡ್ಕೋಬೇಕಂತ ಬರೀ ದರ್ಶನ ಮಾಡ್ಕೊಂಡು ಈ ಕಡೆ ಇಲ್ಲಿ ನಂದಿ ಕಾಣ್ಸಾತಾರ ನೋಡ್ರಿ.
ಅಬ್ಬಾ ಬಸವಣ್ಣ ಐತಲ್ಲ, ಬಸವಣ್ಣ ನೀರು ಮೊದ್ಲ
ಇಲ್ಲಿಂದ ಇಲ್ಲಿ ಅಪೋಸಿಟ್ ಏನೈತಲ್ಲ ನಂದಿ ಸೀದಾ ಆ ಈಶ್ವರ ಐತಿ.
ಕಲರ್. ಕಲರ್ ತಗದ್ವಿ ನಾವ ತಕ್ಕೊಂಡ್ವಿ. ಇಲ್ಲಿ ನೀರ್ ಬರ್ತಾವ ನೋಡು, ಇಲ್ಲಿ ನೀರ್ ಬರ್ತಾವ ಗುಡ್ಡದಾಗ ಅಷ್ಟೇ.
ಇಲ್ಲಿ ನೋಡಾಕ ನೋಡ್ರಿ, ಇಲ್ಲಿ ಫುಲ್ ದೊಡ್ಡ ಗುಡ್ಡನ ಐತಿ ಇದು. ಫುಲ್ ಗುಡ್ಡ ಇದ್ರು ಅಲ್ಲಿ ಗುಡ್ಡದಾಗ ಅಷ್ಟೇನ ನೀರ್ ಬರ್ತಾವು. ಆ ಗುಡ್ಡದ ನಡ್ಬರ್ಕ ನೋಡ್ರಿ ಇಲ್ಲಿ ಏನ್ ದೇವ್ರ ಸಣ್ಣ ಸಣ್ಣ ದೇವ್ರ ಮೂರ್ತಿ ಏನ್ ಕೆತ್ತನೆ ಮಾಡ್ಯಾರ. ಇಲ್ಲಿಂದ ಹಿಂಗ ಹೋದ್ವಿ ಅಂದ್ರ ಅಲ್ಲಿ ಈಶ್ವರ ಗುಡಿ ಬರುತ್ತ. ಬರ್ರಿ ಇವಾಗ ನಾನು ಅಲ್ಲಿ ಈಶ್ವರ ಗುಡಿಗೆ ಹೊಂಟಿನಿ. ನಿಮ್ದ ಬಟ್ ಇಲ್ಲಿ ಏನೈತ್ಲ ಹೈಟ್ ಬಾಳ ಕಮ್ಮಿ ಇರುತ್ತ, ಫುಲ್ ಬಕ್ಕೊಂಡ್ ಹೋಗ್ಬೇಕು. ಇಲ್ಲಿ ಏನ್ ಕಾಣ್ಸುತ್ ನೋಡ್ರಿ ಒಳಗ್ ಈಶ್ವರ ಗುಡಿ, ಇದು ಈಶ್ವರ ಗುಡಿ. ಮತ್ತೆ ಈ ಈಶ್ವರ ಗುಡಿ ಏನ್ ಅದಾವ ನೋಡ್ರಿ ಎಲ್ಲಾವು ಇವು ಚಾಲುಕ್ಯರ ಕಾಲದೊಳಗ ನಿರ್ಮಾಣ ಆಗ್ಯಾವಂತ. ಈ ರೀತಿ ಸಣ್ಣ ಸಣ್ಣ ಗುಡಿ ಏನ್ ಅದಾವ ಈಶ್ವರ ಲಿಂಗದ ಒಟ್ಟ ಇಲ್ಲಿ 12 ಗುಡಿ ಅದಾವ ನೋಡ್ರಿ. ನಮಗ ಒಂದ್ 12 ಗುಡಿ ನೋಡಾಕ್ ಸಿಗ್ತಾವು.
ಮಮ್ಮಿ, ಒಂದ ಕಲ್ಲಾಗ ಹೆಂಗ ಅಂತಿ ನೀನು?
ಹೆಂಗಂತ ಅಂದ್ರೆ ಹೆಂಗಪ್ಪ ಇಲ್ಲ ಐತ ಒಂದೇ ಕಲ್ ಒಂದೇ ಕಲ್ ಐತಿಲ್ಲ.
ನೋಡ್ರಿ ಒಂದ ಕಲ್ಲ ಅಂತ ಒಂದ ಕಲ್ಲಾಗ
ಏ ಚುಪ್, ದೇವ್ರ ಪೂಜೆ ಮಾಡಾತ.
ಅವಾಗ್ಲೇ ನಾವ್ ಬಂದಾಗ ಇದ್ದಿದ್ದಿಲ್ರಿ, ಇವಾಗ ಏನೈತಲ್ಲ ಬಂದ್ರ ಪೂಜೆ ಮಾಡಾಕ. ಸೊ ಮತ್ತೊಂದ್ಸರಿ ಏನೈತಲ್ಲ ದೇವಿ ದರ್ಶನ ಮಾಡ್ಕೊಂಡ್ರಾಯ್ತು. ಕರೆಕ್ಟ್ ಟೈಮಿಗೆ ಏನೈತಲ್ಲ ಆರತಿ ಮಾಡಾಕ್ ಬಂದ್ರ ಅಂತ ಹೇಳಿ ಜಸ್ಟ್ ಏನೈತಿ ನಮಸ್ಕಾರ ಮಾಡ್ಕೊಂಡ್ ಆತೀವಿ. ನೀವು ಇಲ್ಲಿಂದಾನೇ ಐತಿ ನೋಡ್ರಿ, ದೇವಿ ಆಶೀರ್ವಾದ ತಗೋರಿ.
ಅಜ್ಜ ತಗೋ ಅಂತ ತಗೋ.
ಪಾಪ ಅವ್ರ ನಾವ್ ಬಂದದ್ ನೋಡಿ ಮತ್ ವಾಪಸ್ ಏನೈತಲ್ಲ ಪೂಜೆ ಮಾಡಾಕ್ ಬಂದ್ರ ನೋಡ್ರಿ. ಒಂಥರ ಖುಷಿ ಆಗತ್ತ ಪೂಜೆ, ಯಾಕಂದ್ರ ಬಾಗ್ಲ ಹಾಕಿದಾಗ ಅಷ್ಟ್ ಖುಷಿ ಅನ್ಸಲ್ಲ, ಬಂದ ತಕ್ಷಣ ಎಲ್ಲಾ ಖುಷಿ ಆಗತ್ತ.
ಮಮ್ಮಿ ಕಡೆ ಪರ್ಸ್ ಇಸ್ಕೊ. ದಕ್ಷಿಣ ಅಲ್ಲಿ ಪರ್ಸ್ ಅಲ್ಲಿ ಐತೆ ಇಸ್ಕೊಂಬರ್ತಾರೆ. ಕದ ಹಾಕಿದ್ರಲ್ಲ ನೀವು ಅಲ್ಲಿ ಹೋಗಿ ಕುಂತ್ರ ಅವ್ರು ಅಲ್ಲಿ ಹಾಕಿದಿ.
ನಾವ್ ಹಾಕಿಲ್ರಿ ಹೊಸರು ಒಂದ
ಸರಿ, ಮಮ್ಮಿ ಕಡೆ ಇಸ್ಕೊಂಬರಕ್ಕೆ ಇಲ್ಲಿ ಪರ್ಸ್ ಅಲ್ಲೇ ಇದೆ. ಇಲ್ಲ ಹತ್ತಿದ್ರೆ ನಡಿತೈತಿಲ್ಲ, ನಡಿತೈತಿ ನಡಿತೈತಿ, ಹತ್ರಿ.
ಹಾ.
ಹೆಸರು ಬರ್ದಾಗ ಎರಡು ಕಲ್ಲ.
ಬರೀ ಹೋಗೋಣ. ಇದೆಲ್ಲ ನೋಡ್ರಿ ಫುಲ್ ಒಂದೇ ಒಂದ್ ಕಲ್ ಐತಿ, ಅಂದ್ರ ದೊಡ್ಡದ್ ಗುಡ್ಡ ಐತಿ. ಆಲ್ಮೋಸ್ಟ್ ನೋಡ್ರಿ ಇಲ್ಲಿ ಅವ್ವ ಅಕ್ಕ ಎಲ್ಲಾರು ಹೋಗಿ ಅಲ್ಲಿ ಕುಂತ್ಕೊಂಡಾರ.
ಏ ಗುನ್ಯಾ
ಜಸ್ಟ್ ಹುಡುಗರ್ ನೋಡ್ ಫುಲ್ ಖುಷಿ ಓಡಾಡ ಆತ್ಬಿಟ್ಟಾವು.
ಎಲ್ಲೆಲ್ಲಿ ಬರ್ತಾವ ನೋಡ್ಲು ನೀರ್ ಇಲ್ಲಿ. ಆ ರೀ
ಇಲ್ಲ ಕಾಲ್ ಬರ್ತ.
ಏ ಸರಿ ಸೈಡ ರೀ. ದೇವ್ರ ಒಳಗ್ ಹಾಕಿ ಬರ್ತಾವ ನೀರು. ಹೌದಾ? ಎಲ್ಲ
ಆಗ ಅಲ್ಲಿ ನಿಂದ್ರು ಅಷ್ಟೇ ಎರಡು ಪೈಪ್ ಹಾಕಿದ್ರು.
ನಮಸ್ಕಾರ ಮಾಡಿದ್ರಿ ಇಲ್ಲ? ಏನು ಒಂದೆರಡು ಫೋಟೋ ಗಿಟ ನಮ್ಮ ಓಪ.
ನೀ ಇಲ್ಲ ನೋಡು,
ಹೌದು, ನೀರ್ ಎಲ್ಲಾ ಕಡೆ ಬರುತ್ತೆ.
ನೀರಿಗೆ ಒಂದ್ ಸ್ವಲ್ಪ ಒಂದು ತೂತು ಇರ್ಬೇಕು.
ತೆಗಿಯೋ, ನೀರ್ ಕಾಣಲ್ಲ, ಕೈ ಬಿಡು. ನೀ ಎಲ್ಲಾ ಕಡೆ ಕಾಣಸ್ತೀನಿ, ಏನ್ ಟೆನ್ಷನ್ ಮಾಡ್ಕೋಬೇಡ. ಏನ ನಾನು ನಿಂಗೆ ಎಲ್ಲಾ ಕಡೆ ತೋರ್ಸಿರ್ತೀನಿ.
ಅವ ಕಾಣ್ಬೇಕು ಸರಿ, ಆ ತಮ್ಮ ಕಾಣ್ತೈತಿ.
ಹಾ ಕಾಣ್ಬೇಕಿಲ್ಲ, ಹೇಳ್ತಾನ ನನಗ,
ನಾ ಇರ್ಬೇಕು
ತಮ್ಮ ತಮ್ಮ
ನಾನು ಸ್ವಲ್ಪ ತೋರಿಸ್.
ಅಂದ್ರೆ
ಏ ತಮ್ಮ ಅಲ್ಲಿ
ಏ
ಫೋನ್ ಚಲೋ.
ತಮ್ಮ
ಸಜ್ಜ, ನಾವು ಈಗ ಎಲ್ಲಿಗ್ ಬಂದೀವಿ
huligemman kolla.
ಅನ್ನ ಜಲ್ದಿ. ಎಲ್ಲೈತಿ ಎಲ್ಲೈತಿ? ನೀ ನೋಡಿದ್ದೇನ ಮೊದ್ಲೇಕಿದಿನ? ಏನ್ ಈಗ ಫಸ್ಟ್ ಬಂದಿ? ಈಗ ಮೊದ್ಲು ಬಂದ.
ಈಗ
ಇಲ್ಲಿ ಒಂದ್ ಗುಡಿ ಐತೆ ನೀ ಒಳಗ? ಅಲ್ಲಿ ಒಂದ್ ಗುಡಿ ಐತೆನ?
ನೋಡ್ರಿ
ಹ್ಮ್. ಸತೀಶ ಕೈ ತಾಳ.
ಬೇಡ.
ಏನು ತೀರ್ಥ ಅಪ್ಪ ಹಿಡ್ಕೊ, ಇಷ್ಟ ಹಿಡ್ಕೊ, ಸಾಕು.
ಐವತ್ತಕ್ಕೆ.
ಹಾ ಬಿಡು ಸಾಕು.
ಮಮ್ಮಿ.
ಇಲ್ಲ ಐತ್ ನೋಡಿ ಬರ್ತಿ ಓಪ. ಸಾಯಿಲಪ್ಪ ಸಾಯಿಲಪ್ಪ, ಸಾಕ್ ಇಷ್ಟ ಬರ್ತಾ. ಹೋಗುಣ್ರಿ ಹೋಗುಣ್ರಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ. Sorry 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 sorry.
ಹೋಗುಣ್ರಿ ಹೋಗುಣ್ರಿ. ಈಗ ಮತ್ತೆ ಆ ಕಡೆ, ಮತ್ತೆ ಆ ಕಡೆ. ಚಲ್ ಇಲ್ಲೇ ನಿಂದ್ರ. ಏ ಪುಟ್ಟ ಬರ್ರಿ ಬರ್ರಿ. ಅಯ್ಯೋ ಹಿಂದೈತನ ಕ್ಯಾಮ್ರಾನ.
ಬರೀ ಇನ್ನ ಕೆಳಗ್ ಹೊಂಟಿವಿ ನೋಡ್ರಿ. ಎಲ್ಲಾ ಮೇಲ್ಗಡೆದೆಲ್ಲಾ ದರ್ಶನ ಮಾಡ್ಕೊಂಡು ಜಸ್ಟ್ ಇನ್ ಸ್ಟೆಪ್ ಇಳಿಬೇಕು. ಬಟ್ ನೀರ್ ಅದಾವ್ ನೋಡ್ರಿ, ಹಂಗಾಗಿ ಕಾಲ್ ಸ್ಲಿಪ್ ಅಕ್ಕ ಅನ್ನೋ ಉದ್ದೇಶಕ್ಕ ಸಾವಕಾಶ ಹೇಳಿರಿ. ಮತ್ ನಾನೇ ಇಲ್ಲಿ ನೋಡೋ ಗದಲ ನಿಮಗ್ ಹೇಳಲೇ ಇಲ್ಲ ಇದು ಎಲ್ಲಿ ಬರುತ್ತ ಅಂತ ಹೇಳಿ. ಇದು ಬಂದು Bagalkot district Badami taluk BN ಜಾಲಿಹಾಳದಾಗ ಬರುತ್ ನೋಡ್ರಿ. huligemman kolla ಅಂತ ಹೇಳಿ ಹೆಸರು ಯಾಕ್ ಬಂತಪ್ಪ ಅಂತಂದ್ರ ಗುಡ್ಡ ಮತ್ತೆ ಗಿಡ ಮರಗಳಿಂದ ತುಂಬೈತ್ ನೋಡ್ರಿ. ಅಲ್ಲಿ ಬಾಳ್ ಹುಲಿಗಳು ವಾಸ ಮಾಡ್ತಿದ್ವು ಅಂತ ಮೊದಲ, ಅದರಿಂದ ಇದನ್ನ huligemman kolla ಅಂತ ಹೆಸರು ಬಂತು ಅಂತ ಅಂತಾರ. ಆ ಹುಲಿಗೆಮ್ಮನ ಕೊಳ್ಳದಾಗ ಎಲ್ಲಾರ ಗಮನ ಸೆಳೆಯೋ ಜಾಗ ಅಂದ್ರ ಅದು ಇಲ್ಲಿನ ಜರಿ ನೋಡ್ರಿ. ನಿಮ್ಗ್ ತೋರ್ಸಿದ್ನಲ್ಲ, ಅಲ್ಲಿ ಏನ್ ನೀರ್ ಬೀಳಾತಿತ್ತಲ್ಲ, ಇದು 100 ಅಡಿ ಎತ್ತರದಿಂದ ನೀರ್ ಬೀಳುತ್ತ. ಇನ್ನೇನಾದ್ರೂ ನಾವ್ ಮಳೆಗಾಲದಾಗ ನೋಡ್ಬಿಟ್ಟಿವಿ ಅಂದ್ರ ಫುಲ್ ದೊಡ್ಡ ಜಲಪಾತನ ನೋಡೋ ತರಾನ ಅನಸ್ತಿರುತ್ತ.
ಕೆಳಗ್ ಹೋಗ್ತಿರಲ್ಲ ನೀರಲ್ಲಿ.
ನಾ ಹೋಗ್ತೀನಿ.
ಹೋಗ್ ನೀ ಮಮ್ಮಿ ಮಾಡ್ತಾ ಬರ ಹುಡುಗ ಕೇಳೋಗ್ ಮಮ್ಮಿಗೆ.
ಅಮ್ಮ ಚಲೋ ಬರ್ತೀರಿ.
ಮನೆ ಹಿಡ್ಕೊಳ್ಳೇನ್ ಕೈ. ಬರ್ರಿ. ನೀರ್ ಕಾಣಿಸ್ತಾನ? ಹಾ ಕಾಣಿಸ್.
ವಾವ್ ನೋಡ್ರಿ ಅಲ್ಲಿ ಎಷ್ಟು ಚಂದ ಕೆಳಗ್ ಬಂದ್ಮೇಲೆ ಅಲ್ಲಿ ನೀರ್ ನೋಡಾಕ ಎಷ್ಟು ಚಂದ ಕಾಣಿಸತ್ತಂದ್ರ ಅದ್ ನೋಡ್ರಿ ಇಲ್ಲಿ ಎಷ್ಟು ಎತ್ತರಲಿಂದ ಬೀಳತ್ ನೀರ್. ಆ ಜಾಗ ಬಿಟ್ಟು ಮುಂದಕ್ಕ ಬರಾಕ್ ಆಗತ್ತಿದಿಲ್ಲ. ನಮ್ಮವ್ವ ಹೇಳತ್ತಿದ್ಲು ನಡ್ರಿ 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 ಅಂತ ಹೇಳಿ.
ಎಲ್ಲ ಇಲ್ಲ.
Wow beautiful.
Enjoy the ಏನದು?
ಐಸಾ ही देख के आऊंगा ऐसा ही.
ಬಾಬಾ ಸೈ.
क्या ಬರ್ತಾನ ಅಂದವ ಬಾಬಾ.
ಅವ್ರ ಸ್ವಲ್ಪ ಮುಂದಕ್ ಹೋದ್ರ ನೋಡ್ರಿ, ನಮ್ಮವ್ವ ಹೇಳಿದ್ಲು ಹೋಗಿ ನೋಡ್ ಬರ್ತೀರಿ ನೋಡ್ಕೊಂಡ್ ಬಂದ್ಬಿಡ್ರಿ ಅಂತ ಹೇಳಿ.
ಚಪ್ಪಲಿ ಐತಲ್ಲಿ. ಇದು ರಸ್ತಾ ಹೌದಲ್ಲ, ಬಾರಿ ಐತಲ್ಲ.
ಇದು ಒಂದ್ ಮಿಸ್ ಅನ್ಸಾತಿತ್ತು. ಸೊ ಕೆಳಗ್ ಬರಾಕ್ ಇಲ್ಲಿ ಸ್ವಲ್ಪ ಸ್ಟೆಪ್ ಅದಾವ ನೋಡ್ರಿ. ಸ್ವಲ್ಪ ಜನ ಕೆಳಗ್ ಬಂದಾರ.
ಇಲ್ಲ ಐತನ, ಮಸ್ತ್ ಐತಲ್ಲ.
ಅಲ್ಲಿ ನಿಮಗ್ ಕಾಣ್ಸತ್ ನೋಡ್ರಿ ನೀರು ಎಷ್ಟು ಚಂದ.
ವಾವ್,
ನೋಡಿದ ತಕ್ಷಣ ವಾವ್ ಅನ್ಸುತ್ತ. 100 ಅಡಿ ಅಂದ್ರೆ ಏನ್ ಸುಮ್ನೆ ಅಲ್ಲ ನೋಡ್ರಿ, ಅಷ್ಟು ಎತ್ತರಲಿಂದ ನೀರ್ ಬೀಳುತ್ತ.
ಎಲ್ಲಿ ಜನ ಅಕ್ಕಿ? ಸಾಕ್ ಸಾಕ್ ಸಾಕ್. ಡರ್ ಲಗ್ತಾರೆ ಬಾಬಾ. ಈ ಕೈ ಜಗ್ಗ.
ಎಷ್ಟು ಚಂದ ನೋಡ್ರಿ. ಎಷ್ಟೋ ಮಂದಿ ಜಳಕ ಮಾಡಾತಿದ್ರು.
ನೀ ಅಲ್ಲಿ ಕಾಲ ನೋಡು ಮೊದ್ಲು, ಅಲ್ಲಿ ಏನೈತಿ ಸ್ಲಿಪ್ ಆಕೈತಿ, ಅಲ್ಲಿ ಹೋಗ್ಬೇಡ.
ಅಲ್ಲ ಇಲ್ಲಿ ಅಲ್ಲಿ ಅವ್ರು ಹೋಗ್ಯಾರಲ್ಲ, ಅಲ್ಲಿ ಹೋಗಿ ನೀರ್ ತಂದು ಹಿಂಗ್ ಹಿಂಗ್ ಮಾಡ್ತೀನಿ ತೋರ್ಸಿ.
ಹಾ ಎಲ್ಲಕ್ಕಿ ಹಾ, ಇಲ್ಲಿ ಇದು ನೀರ ಕೈ ಮುಟ್ಟಿದ್ರೆ ನೀರಲ್ಲ.
ಆ ನೀರ್ ಬೀಳೋದ್ ನೋಡಿದ್ರ ನೋಡ್ರಿ ಒಂದ್ ರೀತಿ ಅದ್ಭುತ ಅನ್ಸುತ್ತ. ಅದನ್ನ ನೋಡ್ತಾನೆ ಇರ್ಬೇಕಂತ, ನೋಡ ಹತ್ರ ಅಂದ್ರೆ ಏನ ನೋಡಾಕ್ ಎರಡೂ ಕಣ್ ಸಾಲಾರ್ದ ಅಂತ ಅನ್ಸುತ್ತ.
ಅಲ್ಲಿ ಸ್ಲಿಪ್ ಆಗತ್ತಪ್ಪ, ಮಮ್ಮಿ ನನ್ನ ಬೈತ ಮತ್ತ. ಹೋಗ್ಬೇಡ,
ಅಷ್ಟು ಚಂದ ನೀರ್ ಬೀಳಾತೈತಿ. ಮತ್ತ ಆ ನೀರ್ ಬೀಳೋ ಸಲುವಾಗಿ ಫುಲ್ ತಂಪ್, ಇಷ್ಟು ವಾತಾವರಣ ತಂಪ್ ಇರುತ್ತಂದ್ರ ಅಲ್ಲಿಂದ ಜಾಗ ಕಾಲ್ ಕಿತ್ತಾಕ ಒಲ್ಲೆ ಅನ್ಸುತ್ತ.
ಹುಷಾರ, ಕಾಲು ಹುಷಾರ.
ಎಷ್ಟೋ ಜನ ಇಲ್ಲಿ ಅದಾರ ನೋಡ್ರಿ ಕೆಳಗ.
ಬಾ.
ನಾನು ಅಪ್ಪನ್ ಕರ್ಕೊಂಡ್ ಹೋಗಿದ್ದೆ. ಅಪ್ಪನ್ ನಾ ಹೋದ್ನ ಅಪ್ಪನ್ ಟೆನ್ಷನ್ ಇರಂಗಿಲ್ಲ. ಜಸ್ಟ್ ಅಲ್ಲಿ ನೋಡ್ರಿ, ಇಲ್ಲಿ ಫುಲ್ ಎಂಜಾಯ್, ಫುಲ್ ಖುಷಿ ಆಗ್ಬಿಟ್ಟಾನ, ಎಂಜಾಯ್ ಮಾಡಾತನ. ಜಸ್ಟ್ ನೋಡ್ಕೊಂಡ್ ಬರೋಣಂತ ಆಲ್ರೆಡಿ ಎಲ್ಲಾ ಐತ್ಲಾ, ಅವ್ವಾರ್ ಮುಂದಕ್ ಹೋಗ್ಯಾರ.
ಸಾಕಲ್ ಕಾಲ ನೋಡ್ಕೊಂಬ ಮೊದ್ಲ ಅಲ್ಲಿ.
ನಾನು ಅಪ್ಪ ಇಬ್ರೇ ಹಿಂದದಿ ನೋಡ್ರಿ. ಬರ್ರಿ ಬರ್ರಿ ಇವಾಗ ನಾವು ಹೋಗೋಣ, ಇಲ್ಲ ಅಂದ್ರ ಮತ್ತ ಬೈಸ್ಕೊಂತೀವಿ. ಯಾಕಂದ್ರ ಮೊದ್ಲ ಹೋಗ್ಬಿಟ್ಟಾರ. ನಮ್ ಕೈಯಾಗ ಮೊಬೈಲ್ ಸಿಕ್ತಂದ್ರ ಅದ್ರೊಳಗ ಈ ಪ್ರಕೃತಿ ಸೌಂದರ್ಯನ ಎಷ್ಟು ಸೆರೆ ಹಿಡಿದ್ರ ಕಮ್ಮಿನ ಅಂತ ಹೇಳ್ಬೋದು. ಯಾಕಂದ್ರ ಇಲ್ಲಿ ನೋಡು ಅಲ್ಲಿ ನೋಡು ಎಲ್ ನೋಡಿದ್ರು ಹಸಿರು ನೀರು, ಬಿಟ್ ಬರಕ್ ಮನ್ಸೇ ಆಗತ್ತಿಲ್ಲ ಹೇಳ್ಬೇಕಂದ್ರ. ಅವ್ರ ಹೋಗ್ಯಾರಂತ ಫೈನಲಿ ಬಂದಿವಿ ನೋಡ್ರಿ.
ಮತ್ತೆ ಇನ್ನೊಂದ್ ಮಂಗೆ ಐತಿ, ಈ ಕಡೆ ಬಾ ತೋರಿಸ್ತೀನಿ. ಕಾಣವಲ್ದನ? ಮತ್ತೆ ಅಲ್ಲೊಂದ್ ಮಂಗೆ ಐತಿ, ಇಲ್ಲೋಡ್, ಇಲ್ಲೊಂದ್ ಮಂಗೆ ಐತಿ. ವಾ,
ಬರೀ ಬರೀ ನಾವ ಮಾತಾಡೋದಾಗತ್ತ. ಮಂಜಕ್ಕನ ಒಂದ್ ಸ್ವಲ್ಪ ಮಾತಾಡ್ಸ್ತೀನಿ ಬರ್ರಿ, ಮಾತಾಡಂತ ಹೇಳ್ತೀನಿ.
ಏನ್ರ ಹೇಳ ನೋಡೋಣ.
ಇಲ್ಲಿ ಎಕ್ಸರ್ಸೈಸ್ ಆಗುತ್ತ.
ಮಂಜಕ್ಕ, ಮಂಜಕ್ಕನ ಕೈಲೇ ಮಾತಾಡಿಸ್ತೀನಿ ತಡ್ರಿ. ಏನ್ರ ಅನ್ನ, ಹೆಂಗಿತ್ತನ್ನ? ಏನ ಅನ್ನ, ನನ್ ಕೂಡ ಮಾತಾಡ, ನನ್ ಕೂಡ ಮಾತಾಡ.
ಹೆಂಗಿತ್ ಮೀ?
ನನ್ ಬದ್ಲಿ ನನ್ ಮಗ ಮಾತಾಡ್ತಾನ ನೋಡ್ರಿ.
ಅವ ಮಾತಾಡ್ತಾನ, ಅವ ಒನ್ ನಂಬರ್.
ಅಪ್ಪ ನೀನ ಮಾತಾಡಪ್ಪ, ನಮ್ಮ ಮಮ್ಮಿ ಬದ್ಲಿ
ಮಮ್ಮಿ ಅವಾಜ ಕೇಳಂಗಿಲ್ಲ ಅಂತ.
ಹೌದಾ?
ಹ್ಮ್, ಹೇಳ ಮಮ್ಮಿ ಮಾತಾಡಕ.
ಹೆಂಗ್ ಮೀ ಅದು ಮಾತಾಡ್ರಿ ಮೀ.
ನೀನ ಮಾತಾಡಪ್ಪ.
ಹೆಂಗಿತ್ ಮೀ ಟ್ರಿಪ್?
ಸೂಪರ್ ಆಗೈತಿ ನೋಡಿ.
ಸೂಪರ್ ಆಗಿತ್ತತ್ ನೋಡ್ರಿ.
ಅವನ ಅವಾಜ್ ನೋಡು.
ನಮ್ಮ ಮಮ್ಮಿ ವಾಯ್ಸ್ ಕೆಲಲ್ಲ ಅಂತ್ರಿ.
ಇವ ಇದ್ನ ನಂದ್ ಅರ್ಧ ವಯಸ್ಸು ಅವ್ರ ಕಮ್ಮಿ ಮಾಡಿರ್ತಾನ ಫುಲ್ ಅಂತ ಹೇಳಿ.
ಸುಮ್ ಸಾಯ್ ಸುಟ್ಟಿ ಐತಂತ ಟ್ರಿಪ್ಪಿಗ್ರಿ ಇದು.
ಅಜ್ಜ ಸಾಕಾತನ?
ಎಲ್ಲೋ ನೀವು ಬರವಲ್ರಲ್ಲ.
ಬರ್ರಿ ನಮ್
ಪಾಪ ನಾವೆಲ್ಲಾ ಹಿಂದದೀವಿ ಅಂತೇಳಿ ಇವ್ರೆಲ್ಲಾ ಮುಂದ್ ಬಂದು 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 ಅಲ್ಲೇ ಕುತ್ಕೊಂಡಾರ ನೋಡ್ರಿ, ಅಲ್ಲಲ್ಲಿ ಅಲ್ಲಲ್ಲೇ.
ಮರ ನಿನ್ ಬಿಟ್ಟು ಏನೈತ್ ಬಾ.
ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಅಪ್ಪನ ಆಟ.
ಅಯ್ಯೋ ಶಿವ, ಉಲ್ಟಾ ಹೋತಲ್ಲ ಹುಡುಗ. ಬಾ ಅಮ್ಮ ಐತಲ್ಲ. ಹಾ ಬಾ, ಹಾ ಓಕೆ ಬಾ. 2 3 ಎಲ್ಲಾ ಹೇಳಿನ್ ಬಾ.
ಬೀಳ್ಬೇಕವ ಈಗ ಬರೋಬ್ಬರಿ ಆಕೈತೆ.
ಹಾ ಬಾ. ಆ ಫುಲ್ ಈಗ ಎಂಜಾಯ್ಮೆಂಟ್ನಾಗ ಅದ ನೀ. ಅಪ್ಪು ಇಲ್ಲ ಪಪ್ಪು ಇಲ್ಲ.
ಏನ್
ನಮ್ಮ ಏನ್ ರೆಸ್ಟಿಗೆ ಹೊಂಟಾನ
ನಾ ಮಾತಾಡ್ಬೇಕಂತೀನಿ ಆದ್ರ
ಏನ
ನನ್ ಜೊತೆ ಮತ್ತೆ ನನ್ ಜೊತೆ. ಏ ಅಲ್ಲೋಡ್ ಕಾರ್ ಮ್ಯಾಗ ಮಂಗೆ ಕುಂತಾವ.
ಕಾಲ್ ಮ್ಯಾಗ ಮಂಗ್ಯ ಕುಂತ ನೋಡ್ರಿ.
ಅಲ್ಲೋಡ್ ಮಂಗೆ. ಏ ಹೊಡಿಬೇಡ ಹೊಡಿಬೇಡ, ಹ್ಮ್ ಹೊಡಿಬೇಡ,
ಒಂದ್ ಹಾಕೊಂಡ್ರಿ.
ಹೊಡಿಬ್ಯಾಡ್ರಿ.
ನಾ ಬರೋರ್ಗೆ ಇರ್ಲಿ ಇರು.
ಏ ಮಾತಾಡ್ರಿ ಪ್ಲೀಸ್.
ಏ ಅಲ್ಲೇ ಇರ್ಲಿ. ಇಸು ಬಿಸ್ಕಿಟ್ ಹಾಕಿಯಲ್ಲ? ಹಾ ಇಸು ಬಿಸ್ಕಿಟ್ ಹಾಕಿಯಲ್ಲ, ಚೆಕ್ ಮಾಡಾಕ್ದಂಗ ಅದಾವ. ಅದು ಗೋವಾದ ಗಾಡಿ ಅಂತ ಹೇಳಿ ಮೊಬೈಲ್ ಕಸ್ಕೊಳಂಗಿಲ್ಲ ಇಲ್ಲ. ಅಪ್ಪ ಈಗ ಗಂಡ್ ಮಂಗೆ ನೋಡಿದ್ರೆ ಹೆದ್ರಿಕ್ ಬರುತ್ತ. ಹಾ ಇದೆಲ್ಲ ಆಗಲ್ಲ.
ಲೇ ಬರ ಇಲ್ಲಿ.
ಇವ್ರಿಬ್ರನ್ನ ಎಲ್ಲೋ ನೋಡಿದೀನಲ್ಲ.
ಆಗಲ್ ಬಿಸ್ಕಿಟ್ ಕೊಟ್ಟಿದ್ದೆಲ್ಲ ನೀ. ಅರೆ ಅಲ್ಲೋಡ್ ಅಲ್ಲೋಡ್ ಅಲ್ಲೋಡ್, ಹೆಂಗ್ ಚೆಕ್ ಮಾಡುತ್ತ ಬೈಕಿನ ಕಡೆ. ಅಯ್ಯೋ, ಅದ್ ಯಾರ್ದ ಕ್ಯಾರಿ ಬ್ಯಾಗ್ ಎಲ್ಲ ಚೆಕ್ ಮಾಡತೈತಿ.
ಏನೋ ಸಿಕ್ತ, ಏನೋ ಸಿಕ್ತ.
ಅಯ್ಯೋ ಅಯ್ಯೋ, ಐತಿ ಎಲ್ಲ ಹಳಿನ ಐತಿ ಪಾಪ ಯಾರ್ದೇನ.
ಮಸ್ತ್ ಪ್ಲಾನ್.
ನಮಗೆಲ್ಲ ಗೊತ್ತಾಗೋಯ್ತು.
ಅಯ್ಯೋ, ಏನ್ ಸಿಗ್ತದಕ್ಕ? ಅಯ್ಯೋ ಪಾಪ, ಏನೋ ನಾಷ್ಟ ಮಾಡ್ಕೊಂಡ್ ಬಂದಿದ್ರೇನೋ ಅವ್ರು. ಹಾ.
ನೋಡಿದ್ರಲ್ಲ, ಇಲ್ಲಿ ಹುಲಿಗೆಮ್ಮನ ಕೊಳ್ಳಕ್ ಬರೋರ್ ಏನಿದ್ರು ಬಾದಾಮಿಯಿಂದ ಒಂದ್ 20 ಕಿಲೋಮೀಟರ್ ಆಗತ್ತ. ಆರಾಮಾಗಿ ಆಟೋ ಇರ್ತಾವ, ಆಟೋ ಹಿಡ್ಕೊಂಡ್ ಬರ್ರಿ. ಬಟ್ ಬರ್ಬೇಕಾದ್ರೆ ಇಲ್ಲಿ ಯಾವ್ದೇ ರೀತಿ ಅಂಗಡಿ ಇಲ್ಲ. ಸೊ ಹಂಗಾಗಿ ಏನಾರು ತಗೊಂಬಂದ್ರ ಮಂಗ್ಯಗಳಿಗೆ ತಿನ್ನಕ್ ಏನು ಇರಂಗಿಲ್ಲ. ನಮಗೂ ಗೊತ್ತಿಲ್ಲ, ಗೊತ್ತಿದ್ರು ಮೊದ್ಲ ಬಾಳೆ ಏನಾರು ತಗೊಂಡ್ ಬರ್ತಿದ್ವಿ. ಸೊ ಏನಾದ್ರು ತಿನ್ನಾಕ್ ತಗೊಂಬಂದ್ರ ಬಾಳ ಹುಷಾರಾಗಿ ಇಟ್ಕೋರಿ. ಯಾಕಂದ್ರೆ ಇಲ್ಲಿ ನೋಡಿದ್ರಲ್ಲ, ಬೈಕ್ ಒಳಗ ಅವ್ರು ಲಾಕ್ ಮಾಡಿಟ್ಟು ಹೋದ್ರು ಅವ್ ಎಷ್ಟ್ ನೀಟಾಗಿ ತಕ್ಕೊಂಡ್ ಓಡೋದು ಅಂತ ಹೇಳಿ. ಏನ ತಗೊಂಬಂದ್ರುನು ಅವು ಯಾವ್ದು ಬಿಡಂಗಿಲ್ಲ, ಎಲ್ಲಾ ಚೆಕ್ ಮಾಡ್ತಾವು. ಸೊ ಹಂಗಾಗಿ ಏನಾರು ತಗೊಂಬರ್ಬೇಕಾದ್ರೆ ಹುಷಾರಾಗಿ ತಗೊಂಬರ್ರಿ. ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗ್ ಹೆಂಗ್ ಅನಿಸ್ತಂತ ಕಮೆಂಟ್ ಮೂಲಕ ಹೇಳ್ರಿ. ನಿಮಗ್ ಇಷ್ಟ ಆಯ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ. ಹಂಗ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.